ಈ ವಿಡಿಯೋದಲ್ಲಿ Bitget Wallet create ಮಾಡುವುದು ಹೇಗೆ ಎಂದು ತಿಳಿಸುತ್ತೇನೆ. ಇದು Bitget Wallet. ಈ ವಾಲೆಟ್ನಲ್ಲಿ ನೀವು crypto currency ಸ್ಟೋರ್ ಮಾಡಿ ಇಟ್ಟುಕೊಳ್ಳಬಹುದು. ಇದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಳ್ಳಲು ಯಾವುದೇ ಇಮೇಲ್ ಅಡ್ರೆಸ್ ಅಥವಾ ಮೊಬೈಲ್ ನಂಬರ್ ಬೇಕಾಗಿಲ್ಲ. ಮೊದಲು Bitget Wallet app ಅನ್ನು ಓಪನ್ ಮಾಡಿ. ಇಲ್ಲಿ ಟಿಕ್ ಬಾಕ್ಸ್ ಟಿಕ್ ಮಾಡಿ. ಕ್ರಿಯೇಟ್ ವಾಲೆಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ now ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಪಿನ್ ಬೇಕು 6 ಅಂಕಿಗಳ ಪಿನ್ ಸೆಟ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಪಿನ್ ಎಂಟರ್ ಮಾಡಿ. ಅಷ್ಟೇ, ನಿಮ್ಮ Bitget Wallet create ಆಗಿದೆ. ಈಗ ಮಾಡಬೇಕಾಗಿರುವ ಮುಖ್ಯವಾದ ಕೆಲಸ ಏನೆಂದರೆ ಮೇಲೆ ಎಡಭಾಗದಲ್ಲಿ ತೋರಿಸುತ್ತಿರುವ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕಪ್ ನಮೋನಿಕ್ಸ್ ಮೇಲೆ ಕ್ಲಿಕ್ ಮಾಡಿ. ಪಿನ್ ಎಂಟರ್ ಮಾಡಿ. ನೋಡಿ, ಈ 12 ಪದಗಳನ್ನು ಭದ್ರವಾಗಿ ಒಂದು ಪೇಪರ್ನಲ್ಲಿ ಬರೆದು ಇಟ್ಟುಕೊಳ್ಳಿ. ಈ ಪದಗಳು ಇಮೇಲ್ ಮತ್ತು ಪಾಸ್ವರ್ಡ್ಗೆ ಸಮ. ಒಂದು ವೇಳೆ ಈ ಪದಗಳನ್ನು ನೀವು ಕಳೆದುಕೊಂಡರೆ ನಿಮ್ಮ ಹತ್ತಿರ ಈ ವಾಲೆಟ್ನಲ್ಲಿ crypto currency ಇದ್ದರೆ ಅದು ಕಳೆದು ಹೋದ ಹಾಗೆ. ಮತ್ತೆ ಈ crypto currency ವಾಪಸು ಸಿಗುವುದಿಲ್ಲ. ನೀವು ಈ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿದಾಗ ಮತ್ತೆ ಇನ್ಸ್ಟಾಲ್ ಮಾಡಿದಾಗ ಈ 12 ಪದಗಳಿಂದ ಇಂಪೋರ್ಟ್ ವಾಲೆಟ್ ಆಪ್ಷನ್ ಮೂಲಕ ಈ ವಾಲೆಟ್ ಆಕ್ಸೆಸ್ ಪಡೆಯಬಹುದು. 12 ಪದಗಳನ್ನು ಪೇಪರ್ನಲ್ಲಿ ಬರೆದುಕೊಂಡ ಮೇಲೆ ಬ್ಯಾಕಪ್ ನಮೋನಿಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಪೇಪರ್ನಲ್ಲಿ ಬರೆದುಕೊಂಡ ಪದಗಳಲ್ಲಿ ನನ್ನ ವಾಲೆಟ್ಗೆ 4ನೇ ಪದ, 10ನೇ ಪದ, 2ನೇ ಪದ ಯಾವುದು ಎಂದು ಕೇಳುತ್ತಿದೆ. ನಿಮಗೆ ಈ ರೀತಿ ಬೇರೆ ಪದಗಳನ್ನು ಕೇಳುತ್ತೆ. 4ನೇ ಪದ, 10ನೇ ಪದ, 2ನೇ ಪದ ಒಂದೊಂದುರಂತೆ ಕೆಳಗೆ ಇರುವ ಪದಗಳ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ನೀವು ಸರಿಯಾದ ಪದಗಳನ್ನು ಸೆಲೆಕ್ಟ್ ಮಾಡಿದರೆ ಬ್ಯಾಕಪ್ ಸಕ್ಸಸ್ ಎಂದು ಬರುತ್ತೆ. ಇಲ್ಲಿ ಸ್ಕ್ರೀನ್ನಲ್ಲಿ ತೋರಿಸುತ್ತಿರುವ ಆ್ಯಪ್ಸ್ ಎಲ್ಲ ಇತರೆ ಕ್ರಿಪ್ಟೋ ಕರೆನ್ಸಿ ವಾಲೆಟ್ಗಳು. ಆಗಲೇ Bitget Wallet create ಮಾಡಿದಾಗ ಬಂದ 12 ಪದಗಳನ್ನು ಈ ಆ್ಯಪ್ಸ್ಗಳಲ್ಲಿ ಇಂಪೋರ್ಟ್ ಆಪ್ಷನ್ ಮೂಲಕ Bitget Wallet ಅನ್ನು ಈ ವಾಲೆಟ್ಗಳಲ್ಲಿ ಯೂಸ್ ಮಾಡಬಹುದು.